ನಾನಿವತ್ತು ಕೆಲವು ಜಿಲ್ಲೆಗಳಿಗಿರುವ ವಿಶೇಷ ಹೆಸರುಗಳನ್ನು ಹೇಳ್ಕೊಡ್ತಾ ಇದ್ದೀನಿ. 1. ವಿಜಯಪುರ ಗುಮ್ಮಟ ನಗರಿ. 2. ಬಾಗಲಕೋಟೆ ಕೋಟೆನಾಡು. 3. ರಾಯಚೂರು ಎಡೆದೊರೆ ನಾಡು. 4. ಬಳ್ಳಾರಿ ಬಿಸಿಲನಾಡು, ಗಣಿನಾಡು. 5. ಗದಗ ಮುದ್ರಣ ನಗರಿ. 6. ಧಾರವಾಡ ವಿದ್ಯಾನಗರಿ. 7. ಬೆಳಗಾವಿ ಕುಂದಾನಗರಿ. 8. ದಾವಣಗೆರೆ ಬೆಣ್ಣೆನಗರಿ. 9. ಚಿತ್ರದುರ್ಗ ದುರ್ಗದ ನಾಡು. 10. ತುಮಕೂರು ಕಲ್ಪತರು ನಾಡು. 11. ಮಂಡ್ಯ ಸಕ್ಕರೆ ನಾಡು. 12. ಮಂಗಳೂರು ಬಂದರು ನಗರಿ. 13. ಉಡುಪಿ ಕೃಷ್ಣನಗರಿ. 14. ಚಿಕ್ಕಮಗಳೂರು ಕಾಫಿನಾಡು.
15 ಕೋಲಾರ, ಚಿನ್ನದ ನಾಡು. 16 ಕೊಡಗು, ಮಂಜಿನ ನಗರಿ. 17 ಬೆಂಗಳೂರು, ಉದ್ಯಾನ ನಗರಿ. 18 ಮೈಸೂರು, ಮಲ್ಲಿಗೆ ನಗರಿ. 19 ಶಿವಮೊಗ್ಗ, ಮಲೆನಾಡ ಹೆಬ್ಬಾಗಿಲು. 20 ಉತ್ತರ ಕನ್ನಡ, ಕಡಲ ನಗರಿ. 21 ರಾಮನಗರ, ರೇಷ್ಮೆ ನಾಡು. 22 ಕಲಬುರಗಿ, ಶರಣರ ನಾಡು. 24 ಬೀದರ್, ಸೂಫಿ ನಾಡು. 24 ಹಾವೇರಿ, ಏಲಕ್ಕಿ ನಗರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.